ಎಸ್, ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ವಿಷಯ ಯಾವುದಪ್ಪ ಅಂದರೆ, ಏಜಲ್ಲಿ ದೊಡ್ಡವ್ರ ಜೊತೆ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಳ್ಳೋದು ಸರಿನಾ ತಪ್ಪಾ? ಮತ್ತು ಇನ್ನು ಕೆಲವರು ಹುಡುಗರು ಕೇಳಿದ್ದೀರಾ, ಏನದು ಅಂದರೆ, ಈಗ ನಾವೆಲ್ಲರೂ ಹೊರಗಡೆ ಹೋಗ್ತಾ ಇರ್ತೀವಿ ಅಥವಾ ಬಸ್ ಸ್ಟಾಪಲ್ಲಿ ನಿಂತಿರ್ತೀವಿ, ಇಲ್ಲ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಸೊ ಆ ಟೈಮಲ್ಲಿ ನಮಗೆ ಆಂಟಿಯರು ಟಚ್ ಆದಾಗ, ನಾವು ಅವ್ರನ್ನ ಇನ್ ಕೇಸ್ ಏನೋ ಬೈ ಮಿಸ್ ಆಗಿ ಟಚ್ ಮಾಡಿದಾಗ ನಮಗೆ ಅದೊಂಥರ ಫೀಲ್ ಆಗುತ್ತೆ. ಯಾಕೆ ಆ ಥರ ತಿಳಿಸ್ಕೊಡಿ, ಮತ್ತು ಅವ್ರ ಜೊತೆ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಳ್ಳೋದು ಸೇಫಾ ಅಥವಾ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಹೇಳಿ ಅಂತ ಹೇಳಿದ್ರಿ. ಸೊ ಅದಕ್ಕೋಸ್ಕರ ಇವತ್ತು ಆ ಟಾಪಿಕ್ನ ತಗೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಲವ್ಗೆ ಏಜ್ ಅನ್ನೋದು ಇರೋದಿಲ್ಲ, ಓಕೆನಾ? ಅಂದರೆ ಅದು ಯಾವ ಏಜಲ್ಲಿ ಬೇಕಾದ್ರೂ ಆಗಿರ್ಬೋದು, ಅದು ನಮಗಿಂತ ಚಿಕ್ಕವರಾಗಿರ್ಬೋದು, ನಮಗಿಂತ ದೊಡ್ಡವರಾಗಿರ್ಬೋದು, ಯಾರಾದರೂ ಆಗಿರ್ಬೋದು. ಲವ್ವಲ್ಲಿ ಏಜ್ ಅನ್ನೋದು ಇರೋದಿಲ್ಲ. ಮತ್ತು ಒಂದು ಏಜಲ್ಲಿ ಜಾಸ್ತಿ ನಮ್ಮ ಬುದ್ಧಿಗಳು ಏನಂದರೆ ಮನಸ್ಸಿನ ಮಾತನ್ನು ಕೇಳೋದಕ್ಕಿಂತ ಜಸ್ಟ್ ಅಟ್ರಾಕ್ಷನ್ ಆಗೋದು ಇರುತ್ತೆ. ಬರ್ತೀನಿ ಅಂದರೆ, ಈಗ ನಾವು ನಮ್ಮ ಏಜ್ನವ್ರನ್ನ ಲವ್ ಮಾಡಿದಾಗಿರ್ಬೋದು, ಇಲ್ಲ ಅವ್ರ ಜೊತೆ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಂಡಾಗಿರ್ಬೋದು, ಏನಾಗುತ್ತಪ್ಪ ಅಂದರೆ ನಾವು ಯೋಚನೆ ಮಾಡುವಂಥ ರೀತಿ, ಅವರು ಯೋಚನೆ ಮಾಡುವಂಥ ರೀತಿ ಎರಡು ಒಂದಾಗಿರುತ್ತೆ. ಬಟ್ ಏನಾಗುತ್ತೆ ಅಂದರೆ, ನಮಗಿಂತ ದೊಡ್ಡವ್ರ ಜೊತೆ ನಾವೇನಾದರೂ ರಿಲೇಷನ್ಶಿಪ್ ಇಟ್ಕೊಂಡ್ರೆ, ಅಂದರೆ ಗುಂಡ್ಗುಂಡಿಗೆ ಮೈಕೈ ತುಂಬ್ಕೊಂಡು ಇರ್ತಾರೆ. ಸೊ ಅದನ್ನು ನೋಡಿದಾಗ ಕೆಲವು ಹುಡುಗರಿಗೆ ಅವ್ರ ಮೇಲೆ ಸೆಕ್ಷುವಲ್ ಫೀಲಿಂಗ್ಸ್ ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ರೀತಿ ಫೀಲಿಂಗ್ಸ್ ಬರೋದು ಸಹಜ. ಅದು ಯಾಕೆಂದರೆ ನಿಮ್ಮ ವಯಸ್ಸು, ಓಕೆನಾ? ಹಾಗೆ ಇನ್ನು ಕೆಲವೊಬ್ರು ಕೇಳಿದರೆ ಅವ್ರ ಜೊತೆ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಳ್ಳೋದು ಸೇಫ್ ಅಂತ. ನೋಡಿ, ಸೆಕ್ಸ್ ಅನ್ನುವಂಥದ್ದಾಗಿರ್ಬೋದು, ಇಲ್ಲ ಲವ್ ಅಂತ ಆಗಿರ್ಬೋದು, ಇದೆರಡು ಅವರವರ ಪರ್ಸ್ನಲ್, ಓಕೆನಾ? ಬಟ್ ಆದರೆ ನಾನು ಆ್ಯಸ್ ಎ ಫ್ರೆಂಡಾಗಿ ಏನು ಒಪಿನಿಯನ್ ಕೊಡೋದಕ್ಕೆ ಇಷ್ಟಪಟ್ಟು, ಅವರು ಅವರ ಏಜ್ಗೆ ತಕ್ಕನಾಗೆ ಯೋಚನೆ ಮಾಡ್ತಿರ್ತಾರೆ, ನಾವು ನಮ್ಮ ಏಜ್ಗೆ ತಕ್ಕನಾಗೆ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಆವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥದ್ದು, ಜಗಳ ಆಗುವಂಥದ್ದು, ಈ ಥರದ್ದೆಲ್ಲ ಅದು ಆಗುತ್ತೆ. ಅನ್ನೆಸೆಸರಿ ನಮ್ಮ ಲೈಫ್ನ ನಾವೇ ಹಾಳು ಮಾಡ್ಕೊಂಡಂಗಾಗುತ್ತೆ. ಅಂದರೆ ಇನ್ನು ಯಾಕೆ ಹುಡುಗರು ಜಾಸ್ತಿ ಹುಡುಗಿರ್ಗಿಂತ ಆಂಟಿಯರ ಹಿಂದೆ ಬೀಳ್ತಾರೆ ಅಂದರೆ, ಈಗ ತುಂಬ ಜನಕ್ಕೆ ಏನು ಅನ್ಕೊಂಡಿರ್ತಾರೆ ಹುಡುಗರು ಅಂದರೆ, ಅಯ್ಯೋ ನಾವು ಯಾರಾದ್ರೂ ಲವ್ ಮಾಡಿದ್ರೆ ಬರೀ ಅವಳದು ಡಿಮ್ಯಾಂಡ್ಸೇ ಇರುತ್ತೆ, ಅದು ಕೊಡ್ಸು ಇದು ಕೊಡ್ಸು, ಇಲ್ಲ ಏನೇನೋ ಕೇಳ್ತಾ ಇರ್ತಾರೆ, ಈ ಥರದ್ದೆಲ್ಲ ಇರುತ್ತೆ. ಬಟ್ ಗರ್ಲ್ ಫ್ರೆಂಡ್ಗಳಿಗೆ ಹೇಳ್ತಿರೋದು, ಬಟ್ ನಾನು ಎಲ್ಲರಿಗೂ ನಾನೇ ಹೇಳ್ತಾ ಇಲ್ಲ, ಕೆಲವೊಬ್ಬರಿಗೆ ಮಾತ್ರ, ಓಕೆನಾ? ಬಟ್ ಆದರೆ ಏನಾಗುತ್ತೆ ಅಂದರೆ, ಆಂಟಿಯರ ಜೊತೆ ನೀವು ರಿಲೇಷನ್ಶಿಪ್ ಇಟ್ಕೊಂಡಾಗ ಅಥವಾ ಯಾರೋ ಆಂಟಿಯರ್ನ ಲವ್ ಮಾಡಿದಾಗ ಏನಾಗುತ್ತೆ ಅಂದರೆ, ಅವ್ರು ಯಾವುದು ನಿಮಗೆ ಈ ಥರದ ಡಿಮ್ಯಾಂಡ್ಸ್ಗಳನ್ನ ಇಡೋದಿಲ್ಲ. ಅಂದರೆ ನಮಗೆ ಅದು ಬೇಕು ಇದು ಬೇಕು ಅದು ಯಾವುದೂ ಇಡೋದಿಲ್ಲ. ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಅವರ ಆಸೆಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾರೆ ಅಷ್ಟೇ. ಇನ್ನು ಆಂಟಿಯರ ಜೊತೆ ಸೆಕ್ಸ್ ಮಾಡಿದಾಗ ಫ್ಯೂಚರಲ್ಲಿ ನಮಗೆ ನಮ್ಮ ಪಾರ್ಟ್ನರ್ಗಳ ಜೊತೆ ಸೆಕ್ಸ್ ಮಾಡೋದಕ್ಕೆ ಆಗೋದಿಲ್ವಾ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದ್ರಿ. ಪ್ರಾಬ್ಲಮ್ ಏನೂ ಆಗೋದಿಲ್ಲ, ಓಕೆನಾ? ಬಟ್ ಏನಾಗುತ್ತಪ್ಪ ಅಂದರೆ, ಈಗ ನೀವು ಆಲ್ರೆಡಿ ಮದುವೆಗಿನ ಮುಂಚೆನೇ ಆ ಥರ ದೊಡ್ಡವ್ರ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡಾಗ, ನೆಕ್ಸ್ಟ್ ನೀವು ಮದುವೆ ಆದಾಗ ಅಲ್ಲಿ ಸ್ವಲ್ಪ ಏನಾದರೂ ಕಿರಿಕಿರಿ ಅನಿಸಿದ್ರೆ ನಿಮಗೆ ಮತ್ತೆ ಅವರೇ ಬೆಟರು, ಅಯ್ಯೋ ಇವಳೇನು ಇದ್ದಿದ್ದೆ, ಈ ಥರದ್ದೆಲ್ಲ ನಿಮ್ಮ ಮೈಂಡಿಗೆ ಬಂದ್ಬಿಡುತ್ತೆ. ಸೊ ದಯವಿಟ್ಟು ಇನ್ ಕೇಸ್ ನೀವು ಮದುವೆ ಆಗೋಂಗಿದ್ರೆ ಮಾತ್ರ ಲವ್ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಏನಂದರೆ ನಿಮ್ಮ ಮೆಚುರಿಟಿಗೆ ತಕ್ಕನಾದಂತಹ ಏಜ್ನವ್ರನ್ನ ಮದುವೆ ಆಗಿ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನೀವೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ.